ಭಾಳ ಹೆಮ್ಮೆ ಆಗ್ತಿದೆ. ಬಟ್ ನಾಳೆ ಪುನೀತ್ ಸರ್ ಅವರ ಹುಟ್ಟುಹಬ್ಬ ಇದೆ. ಅವರಿಗೆ once again happy birthday Appu sir ಅವರೇ. ನಿಜವಾಗ್ಲೂ ನಿಮ್ಮನ್ನ ಕಳ್ಕೊಂಡ್ರೂ ಕೂಡ ನಾ ಇವಾಗಲೂ ಜೀವಂತವಾಗಿ ಇದ್ದೀರಾ ಅಂತ ಅನ್ಕಸಿ ಹೇಳಿ ಅನಿಸ್ತಿದೆ. ಬಟ್ ಇಡೀ ಕನ್ನಡ ನಾಡಿನ ಆಸ್ತಿ ನೀವು, ಇಡೀ ನೀವು ಅಜರಾಮರ ಆದರೂ ಕೂಡ ಏನಪ್ಪ ಅಂತಂದರೆ ಇವಾಗ ಪ್ರತಿಯೊಂದು ಮಗುವಿನಲ್ಲಿ, ಪ್ರತಿಯೊಬ್ಬ ಕನ್ನಡ ನಾಡಿನ ಕನ್ನಡಿಗರಲ್ಲಿ ನೀವು ಏನಪ್ಪ ಅಂತಂದ್ರೆ ಅಜರಾಮರಾಗಿದ್ದೀರಿ, ಹೃದಯದಲ್ಲಿ ಇದ್ದೀರಿ. ಹಿಂಗಾಗಿ ಇಡೀ ಇತಿಹಾಸದಲ್ಲಿ ಒಂಥರ ಸೃಷ್ಟಿ ನೀವು, ಇಡೀ ಇತಿಹಾಸದ ಸೃಷ್ಟಿ ಅಂತ ಅನ್ಕಸಿ ಹೇಳಕ್ಕೆ ಬಯಸ್ತಿದ್ದೀನಿ. Okay, thank you Appu sir ಅವರೇ.
ಅವ್ರ ಬಗ್ಗೆ ಏನು ಹೇಳೋಕ್ಕಾಗುತ್ತೆ ಸರ್? ಅವ್ರ ಬಗ್ಗೆ ಏನು ಹೇಳಿದ್ರೂ ಕಮ್ಮಿನೇ. ಅವ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೂ ನಾವು ಚಿಕ್ಕವರು. ಅವ್ರ ವ್ಯಕ್ತಿತ್ವದ ಬಗ್ಗೆನೇ ನಾವು ವರ್ಣಿಸೋಕ್ಕಾಗಲ್ಲ. ಈ ಜನನೇ ಸಾಕಲ್ವ, ಕರ್ನಾಟಕದ ಜನ ಅಷ್ಟೇ ಸರ್.
ನಾಳೆ ಬರ್ತಡೇ ಇರೋದ್ರಿಂದ ಇವತ್ತೇ ನಾವು ದಾವಣಗೆರೆಯಿಂದ ಬಂದಿದ್ದೀವಿ. ಯಾಕೆಂದರೆ ನಾಳೆ ನಮಗೆ ಬರೋಕ್ಕೆ ಟೈಮ್ ಸಿಗುತ್ತೋ ಇರೋಲ್ಲ ಸಹ ಗೊತ್ತಿಲ್ಲ. ಇವತ್ತು ಬಂದು ಮಿಸ್ ಮಾಡಿ ಹೋಗ್ತಾಯಿದ್ದೀವಿ. ಇದು 50ನೇ ವರ್ಷದ ಬರ್ತಡೇ. ಪುನೀತ್ ಸರ್ ಅವರು ನಾವೆಲ್ಲೋ ಒಂದು ಜಾಗದಾಗೆ ಶೂಟಿಂಗ್ ಮಾಡ್ಕೊಂಬಂದು ಇಲ್ಲಿ ಮಲಗಿದ್ದಾರೆ ಅಂತ ಗೊತ್ತಾಗಿದ್ದ ಕೂಡಲೇ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಸರ್. ಯಾಕಂದರೆ ಶೂಟಿಂಗಿಗೆ ಹೋಗಿರೋ ಮನುಷ್ಯ ಮತ್ತು ತಿರುಗಿ ಬಂದು ಇಲ್ಲಿ ಅದಾರೆ. ಆಮೇಲೆ ಅವರಿಗೆಲ್ಲ 100 ವರ್ಷ ಚೆನ್ನಾಗಿರಲಿ, ಅವ್ರ ಕುಟುಂಬ ಎಲ್ಲ ಅಭಿಮಾನಿಗಳೆಲ್ಲ 100 ವರ್ಷ ಚೆನ್ನಾಗಿ ಕುಟುಂಬ, ಅವರೆಲ್ಲ ಕುಟುಂಬ ಚೆನ್ನಾಗಿರಲಿ. ಪುನೀತ್ ಸರ್ ಅಂತ ಏನು ಕಷ್ಟ ಬೀಳ್ತದೀವೋ ಅದಕ್ಕಿಂತ ಎರಡರಷ್ಟು ಎಲ್ಲ ಅಭಿಮಾನಿಗಳು ಸೇರಿದರೆ ಒಂದು ದೇವಸ್ಥಾನ ಆಗಬಲ್ಲೆ, ಇಲ್ಲ 50 ಜನಕ್ಕೆ ದಾನ ಮಾಡಬಲ್ಲೆ. ನಾನಂತ ಹೇಳೋಕ್ಕೆ ನಾನೊಬ್ಬ ನಾಗರಾಜ್ ನಾಯ್ಕ ಅಂತೇಳಿ ದಾವಣಗೆರೆ ಸರ್. ನಾನು ಪುನೀತ್ ರಾಜ್ಕುಮಾರ್ ಪಿಕ್ಚರ್ ಅಂತಲ್ಲ ಸರ್, ಶಿವಣ್ಣನ ಪಿಕ್ಚರ್, ರಾಘಣ್ಣನ ಪಿಕ್ಚರ್, ಇನ್ನೀ ಒಂದು ಬರೀ ಪಿಕ್ಚರಿಗೆ ನಾನು ದುಡ್ಡು ಹಾಕಿದ್ದೀನಿ ಸರ್. ಯಾಕೆಂದರೆ ನಾನು ಅಪ್ಪು ಸರ್ ಅಂದರೆ ನನ್ನ ಪ್ರಾಣ. ಇವತ್ತು ಕಳ್ಕೊಂಡಿಲ್ಲ ಅಂತ ಹೇಳಿದ್ರೆ ಬೆಳಗಿಂದ ಉಪವಾಸ ಕುಂತಾಗೆ ನನ್ನ ಹೊಟ್ಟೆ ತುಂಬ್ತಾನೇ ಇದೆ, ನೋಡ್ತಾ ನೋಡ್ತಾ ಹೊಟ್ಟೆ ತುಂಬ್ತಿದೆ. ನಮ್ಮ ಇಲ್ಲಿ ಬರ್ತಡೇ ಮಾಡಿದರು, ಅವ್ರದ್ದು ಸ್ಪೀಡೇನೋ ನನ್ನ ಋಣ ಇತ್ತೇನೋ ಅದು ಮುಟ್ಕೊಂಡು ಹೋಗಂತ ಇಲ್ಲೇ ಕಾಯಿಸಿದ್ರು ಅಪ್ಪು ಸರ್ ಅವರು. ಎಲ್ಲರಿಗೂ 100 ವರ್ಷ ಚೆನ್ನಾಗಿರಲಿ ಅಣ್ಣ, ಎಲ್ಲರಿಗೂ ಚೆನ್ನಾಗಿರಲಿ ಅಂತ ಬಯಸ್ತೀನಿ ಸರ್. ಚಿಕ್ಕದೊಂದು ಡೈಲಾಗ್ ಹೇಳ್ಬಿಡ್ತೀನಿ ಸರ್ ಅವ್ರು. ಬೆಂಗಳೂರಲ್ಲಿ ಮಳೆ ಬಂದರೆ ಹಳ್ಳಿಗಳಿಗೆ ಬೆಳೆ ಬರುತ್ತೆ, ಆ ರೈತನ ಮಗ ಕಣೋ ನಾನು. ಅಪ್ಪು ಸರ್ ಅಂತ ನೀನು ಹುಡುಕ್ಬೇಡ, ತಾನಾಗೆ ಬರ್ತೀನಿ. ನೀವು ನಂತರ ಆಗಬೇಡಿ, ಚಂದ್ರ ಸೂರ್ಯಂತರ ಆಗಿ ಮತ್ತೆ ಹುಟ್ಟು ಬಂದೇ ಬರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.